Uttara Kannada ಜಿಲ್ಲೆಯ ಕಾರವಾರ ಅಂಕೋಲಾ ಭಾಗದಲ್ಲಿ ಸಾರಿಗೆ ವ್ಯವಸ್ಥೆ ಸಂಪೂರ್ಣ ಹಳಿ ತಪ್ಪಿದಂತಾಗಿದೆ. ಸಾರಿಗೆ ಇಲಾಖೆ ಹಳೆಯ ಬಸ್ಗಳನ್ನು ರಸ್ತೆಗಿಳಿಸಿ ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟವಾಡ್ತಿದೆ. ಇತ್ತೀಚೆಗೆ ನಡೀತಾ ಇರುವ ಎಕ್ಸೆಲ್ ಕಟ್ ಹಾಗೂ ಬ್ರೇಕ್ ಫೇಲ್ ಘಟನೆಗಳು ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಿಸಿವೆ. ಕಾರವಾರದಿಂದ ಸಿದ್ದರಕ್ಕೆ ತೆರಳುತ್ತಾ ಇದ್ದ ಬಸ್ ಕಿನ್ನರ ಬೋರಿಭಾಗ ಬಳಿ ನಡು ರಸ್ತೆಯಲ್ಲೇ ಎಕ್ಸೆಲ್ ಕಟ್ ಆಗಿ ನಿಂತಿದೆ. ಪರಿಣಾಮ ಸಂಚಾರ ಸ್ಥಗಿತಗೊಂಡು ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸಂಕಷ್ಟ ಅನುಭವಿಸಿದ್ರು. ಬಸ್ಗಳ ಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದ್ರೆ ಇಂಜಿನ್ ಒಮ್ಮೆ ಆಫ್ ಮಾಡಿದ್ರೆ ಮತ್ತೆ ಚಾಲು ಮಾಡೋದಕ್ಕೆ ಪ್ರಯಾಣಿಕರೇ ತಳ್ಳಬೇಕಾದ ಪರಿಸ್ಥಿತಿ ಇದೆ ಅಂತ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಹ್ಯಾಂಡ್ ಬ್ರೇಕ್ ಕಾರ್ಯನಿರ್ವಹಿಸದ ಕಾರಣ ಚಾಲಕರು ಕಲ್ಲುಗಳನ್ನು ಆಸರೆಯಾಗಿ ಇಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ನಗೆಕೋವೆ ಘಟ್ಟದಲ್ಲಿ ಬ್ರೇಕ್ ಫೇಲ್ ಘಟನೆ ಸಂಭವಿಸಿದ್ರೂ ದುರಸ್ತಿ ಕ್ರಮ ಕೈಗೊಂಡಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಅಧಿಕಾರಿಗಳ ಮೇಲ್ವಿಚಾರಣೆ ಎಲ್ಲಿದೆ? ಜನಪ್ರತಿನಿಧಿಗಳ ಮೌನ ಯಾಕೆ ಅಂತ ಸಾರ್ವಜನಿಕರು ಇದೀಗ ಪ್ರಶ್ನಿಸಿದ್ದಾರೆ. ಅಧಿಕಾರಿಗಳು ತಕ್ಷಣ ಸಮಗ್ರ ಪರಿಶೀಲನೆ ನಡೆಸಿ ಸುರಕ್ಷಿತ ಸಾರಿಗೆ ವ್ಯವಸ್ಥೆ ಒದಗಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.